ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಕ್ಕೆ ಸ್ವಾಗತ. ರಿಷಬ್ ಶೆಟ್ಟಿ ಕರಾವಳಿಯ ಹೆಮ್ಮೆಯ ಕನ್ನಡಿಗ, ಕುಂದಾಪುರದ ಕುವರ ಇವತ್ತು ಇಂಟರ್ನ್ಯಾಷನಲ್ ಸ್ಟಾರ್ ಆಗಿ ಬೆಳೆದಿದ್ದು ದೊಡ್ಡ ಇತಿಹಾಸ. ಬೆಂಗಳೂರಲ್ಲಿ ನೀರು ಮಾರಾಟ ಮಾಡಿಕೊಂಡಿದ್ದವರು ಇವತ್ತು ನ್ಯಾಷನಲ್ ಲೆವೆಲ್ ಸ್ಟಾರ್. ರಿಷಬ್ ಶೆಟ್ಟಿ ಗೊತ್ತಿಲ್ಲ ಅನ್ನೋರೇ ಇಲ್ಲ. ಕಾಂತಾರ ಅನ್ನೋ ಒಂದೇ ಒಂದು ಸಿನಿಮಾ ರಿಷಬ್ ಶೆಟ್ಟಿ ಬದುಕಿನ ದಿಕ್ಕನ್ನೇ ಬದಲಿಸಿ ಬಿಡ್ತು. ಸ್ಯಾಂಡಲ್ವುಡ್ ನಟನಾಗಿದ್ದ ರಿಷಬ್ ಶೆಟ್ಟಿ ಬಾಲಿವುಡ್ ಮಂದಿಗೆ ಚಿರಪರಿಚಿತರಾಗಿ ಹೋದರು. ಇದಕ್ಕೆಲ್ಲ ಕಾರಣ ಆಗಿದ್ದು ಕಾಂತಾರ ಅನ್ನೋ ದೈವತ್ವದ ಸಿನಿಮಾ. ಕರಾವಳಿಯ ದೈವಗಳ ಕಥೆ ಹೊಸದಿದ್ದ ರಿಷಬ್ ಶೆಟ್ಟಿ ಪಂಜುರ್ಲಿಯ ಅಬ್ಬರದ ಜೊತೆಗೆ ಗುಳಿಗನ ರೌದ್ರಾವತಾರವನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿಸೋ ಕೆಲಸ ಮಾಡಿದ್ರು. ಇದೇ ರಿಷಬ್ ಶೆಟ್ಟಿಯನ್ನ ಈ ಮಟ್ಟಕ್ಕೆ ಬೆಳೆಯುವಂತೆ ಮಾಡಿದ್ದು. ಚಿಕ್ಕ ಬಜೆಟ್ನಲ್ಲಿ ಮುಗಿದಿದ್ದ ಕಾಂತಾರ ಸಿನಿಮಾ 500 ಕೋಟಿಗೂ ಹೆಚ್ಚು ಸಂಪಾದನೆ ಮಾಡಿತ್ತು. ರಿಷಬ್ ಶೆಟ್ಟಿ ಕೂಡ ಕನಸು ಮನಸ್ಸಲ್ಲೂ ಊಹಿಸಿಕೊಳ್ಳದ ಮಟ್ಟಿಗೆ ದೊಡ್ಡ ಸಕ್ಸಸ್ ಆಗಿತ್ತು. ಹೀಗಾಗಿಯೇ ಕಾಂತಾರ ಪ್ರೀಕ್ವೆಲ್ ಮಾಡ್ತಿದ್ದಾರೆ. ಕಾಂತಾರ ಚಾಪ್ಟರ್ 1 ಅದ್ಧೂರಿಯಾಗಿ ಶೂಟ್ ಮಾಡ್ತಿದ್ದಾರೆ. ಈಗಾಗಲೇ ಕಾಂತಾರ ಸಿನಿಮಾ ಶೂಟಿಂಗ್ ಬಹುತೇಕ ಭಾಗ ಕಂಪ್ಲೀಟ್ ಆಗಿದೆ. ಇನ್ನೇನು 5-6 ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗಲಿದೆ. ಆದರೆ ಇಂಥ ಟೈಮ್ನಲ್ಲೇ ರಿಷಬ್ ಶೆಟ್ಟಿಗೆ ದೊಡ್ಡ ಕಂಟಕ ಎದುರಾಗಿದೆಯಂತೆ. ರಿಷಬ್ ಶೆಟ್ಟಿ ಸಂಸಾರ ಹಾಳು ಮಾಡೋದಕ್ಕೆ ಶತ್ರುಗಳು ಸಂಚು ನಡೆಸ್ತಿದ್ದಾರಂತೆ. ನಿನಗೆ ಎಲ್ಲ ಕಡೆ ವೈರಿಗಳಿದ್ದಾರೆ, ನಿನ್ನ ಸಂಸಾರ ಸರ್ವನಾಶ ಮಾಡೋದಕ್ಕೆ ಹುನ್ನಾರ ಮಾಡ್ತಿದ್ದಾರೆ ಅಂತ ರಿಷಬ್ ಶೆಟ್ಟಿ ಮೆಚ್ಚುವ ಪಂಜುರ್ಲಿ ದೈವವೇ ಎಚ್ಚರಿಕೆ ನೀಡಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮಂಗಳೂರಲ್ಲಿ ನಡೆದ ಪಂಜುರ್ಲಿ ನೇಮಕ್ಕೆ ರಿಷಬ್ ಶೆಟ್ಟಿ ತಮ್ಮ ಪತ್ನಿ ಜೊತೆ ಭೇಟಿ ಕೊಟ್ಟಿದ್ರು. ರಾತ್ರಿ 11 ಗಂಟೆಯಿಂದ ಬೆಳಗ್ಗಿನ ಜಾವ 4 ಗಂಟೆವರೆಗೂ ದೈವದ ಉತ್ಸವ ನಡೆಯಿತು. ಅಷ್ಟು ಕಾಲ ರಿಷಬ್ ಶೆಟ್ಟಿ ಭಾಗಿಯಾಗಿ ದೈವಕ್ಕೆ ಭಕ್ತಿಯಿಂದ ಬೇಡ್ಕೊಂಡಿದ್ರು. ಕದ್ರಿಯ ಬಾರೆಬೈಲ್ನ ವಾರಾಹಿ ಪಂಜುರ್ಲಿ ಜಾರಂದಾಯ ದೈವ ಸಿಕ್ಕಾಪಟ್ಟೆ ಫೇಮಸ್. ಇಲ್ಲಿ ಪ್ರತಿ ವರ್ಷವೂ ಉತ್ಸವ ನಡೆಯುತ್ತೆ. ಈ ಉತ್ಸವಕ್ಕೆ ರಿಷಬ್ ಶೆಟ್ಟಿ ಮಿಸ್ ಮಾಡೋದೇ ಇಲ್ಲ. ಹೀಗಾಗಿಯೇ ಇಡೀ ಕುಟುಂಬ ಸಮೇತ ರಿಷಬ್ ಭಾಗಿಯಾಗಿದ್ರು. ಉತ್ಸವದ ಕೊನೆಯಲ್ಲಿ ವಾರಾಹಿ ಪಂಜುರ್ಲಿ ದೈವದ ಬಳಿ ರಿಷಬ್ ಹೋಗ್ತಾ ಇದ್ದಂತೆ ಪಂಜುರ್ಲಿ ದೈವ ಎಚ್ಚರಿಕೆ ಸಂದೇಶವೊಂದನ್ನ ನೀಡಿದೆ. ಇದೇ ಈಗ ಸಿಕ್ಕಾಪಟ್ಟೆ ದೊಡ್ಡ ಸುದ್ದಿ ಆಗ್ತಾ ಇದೆ. ಜಗತ್ತಿನೆಲ್ಲೆಡೆ ನಿನಗೆ ದುಶ್ಮನ್ಗಳಿದ್ದಾರೆ, ನಿನ್ನ ಸಂಸಾರ ಹಾಳು ಮಾಡೋದಕ್ಕೆ ಪ್ರಯತ್ನಿಸ್ತಿದ್ದಾರೆ. ಈಗ ಗಂಡಾಂತರ ಬಂದಿದೀ ಅಂತ ಬಂದಿದ್ದೀಯಾ, ಯಾರೋ ನಿನಗೆ ಕೇಡು ಬಗೆದಿದ್ದಾರೆ. ಅವರು ಯಾರು ಅಂತ ನಾನು ಹೇಳಲ್ಲ, ನಿನಗೆ ಕೇಡಾಗದಂತೆ ನೋಡ್ಕೊಳ್ತೀನಿ. ನನಗೆ ಸೇವೆ ನೀಡೋ ಹರಕೆ ಹೇಳ್ಕೊ, 5 ತಿಂಗಳಲ್ಲಿ ಒಳ್ಳೇದು ಮಾಡ್ತೀನಿ ಅಂತ ಪಂಜುರ್ಲಿ ದೈವ ಅಭಯ ನೀಡಿದೆ. ಹೀಗಾಗಿ ದೈವದ ಅಪ್ಪಣೆಯಂತೆ ರಿಷಬ್ ಶೆಟ್ಟಿ ದಂಪತಿ ಹರಕೆ ಹೊತ್ತು ಹೋಗಿದ್ದಾರೆ. ಆತ್ಮೀಯರೇ, ರಿಷಬ್ ಶೆಟ್ಟಿ ಇವತ್ತು ನ್ಯಾಷನಲ್ ಸ್ಟಾರ್. ಆದರೆ ದೈವದ ಮೇಲಿನ ನಂಬಿಕೆ ಎಳ್ಳಷ್ಟು ಕಮ್ಮಿಯಾಗಿಲ್ಲ. ಕಾಂತಾರ ಸಿನಿಮಾ ಆ ಮಟ್ಟಕ್ಕೆ ದೊಡ್ಡ ಸಕ್ಸಸ್ ಆಗೋದಕ್ಕೆ ದೈವವೇ ಕಾರಣ ಅಂತ ರಿಷಬ್ ಶೆಟ್ಟಿ ಹಲವು ಬಾರಿ ಹೇಳ್ಕೊಂಡಿದ್ರು. ಕಾಂತಾರ ಸಿನಿಮಾ ಮಾಡುವಾಗ ಮೊದಲು ದೈವದ ಅಪ್ಪಣೆ ಪಡೆಯದೆಯೇ ಸಿನಿಮಾ ಕಾರ್ಯಗಳನ್ನು ಶುರು ಮಾಡಿದ್ರು. ನಾನು ನಿನ್ನ ಜೊತೆಗಿದ್ದೇನೆ, ಹಿಡಿದ ಕೆಲಸವನ್ನ ಸಾಧಿಸು ಅನ್ನೋ ಸಂದೇಶ ಬಂದ ಮೇಲೆಯೇ ಕಾಂತಾರ ಸಿನಿಮಾ ಮಾಡಿ ಮುಗಿಸಿದ್ದು. ಕೊನೆಗೆ ಕಾಂತಾರ ದೊಡ್ಡ ಮಟ್ಟದಲ್ಲಿ ಹಿಟ್ ಆದ ಮೇಲೆ ದೈವ ಕೋಲದ ನೇಮೋತ್ಸವ ಮಾಡಿದ್ರು. ಈಗ ಕಾಂತಾರ ಚಾಪ್ಟರ್ 1 ಶುರು ಮಾಡುವಾಗಲೂ ದೈವದ ಅಪ್ಪಣೆ ಪಡೆದಿದ್ರು. ದೈವಗಳು ಸಮ್ಮತಿ ನೀಡಿದ ಬಳಿಕವೇ ಸಿನಿಮಾ ಶೂಟಿಂಗ್ ಶುರುವಾಗಿದ್ದು. ಆದರೆ ಅದೇನೋ ಗೊತ್ತಿಲ್ಲ, ಕಾಂತಾರ ಸಿನಿಮಾದ ಪ್ರೀಕ್ವೆಲ್ಗೆ ಮೇಲಿಂದ ಮೇಲೆ ವಿಘ್ನ ಎದುರಾಗ್ತಾನೇ ಇದೆ. ಒಂದಲ್ಲ ಒಂದು ಗಂಡಾಂತರ ಬಂದೋದಾಗ್ತಾ ಇದೆ. ಆತ್ಮೀಯರೇ, ಕಾಂತಾರ ಪ್ರೀಕ್ವೆಲ್ ಸಿನಿಮಾವನ್ನ ಬಾಲಿವುಡ್ ರೇಂಜ್ಗೆ ಶೂಟ್ ಮಾಡ್ತಿದ್ದಾರೆ. ಕೋಟಿ ಕೋಟಿ ಬಜೆಟ್ನಲ್ಲಿ ಅದ್ದೂರಿ ಸೆಟ್ ಹಾಕಿ ಭರ್ಜರಿಯಾಗಿ ಶೂಟ್ ಮಾಡ್ತಿದ್ದಾರೆ. ಇದಕ್ಕೆ ಅಂತಾನೆ ನಿತ್ಯವೂ ನೂರಾರು ಕಾರ್ಮಿಕರು ಕೆಲಸ ಮಾಡ್ತಿದ್ರು. ಹತ್ತಾರು ಕಲಾವಿದರು ಕೂಡ ಬಣ್ಣ ಹಚ್ಚಿದ್ದಾರೆ. ಕೆಲವು ತಿಂಗಳ ಹಿಂದೆ ಕಾಂತಾರ ಸಿನಿಮಾ ತಂಡದ ಮೇಲೆ ದೊಡ್ಡದೊಂದು ಅಪವಾದ ಬಂದಿತ್ತು. ಜೂನಿಯರ್ ಕಲಾವಿದರನ್ನ ಕಾಂತಾರ ಸಿನಿಮಾ ತಂಡ ಸರಿಯಾಗಿ ನಡೆಸಿಕೊಳ್ತಿಲ್ಲ, ಶೂಟಿಂಗ್ಗೆ ಅಂತ ಕರೆಸ್ಕೊಂಡು ಊಟ ವಸತಿ ನೀಡ್ತಾ ಇಲ್ಲ, ಸರಿಯಾಗಿ ಸಂಬಳವನ್ನು ಕೊಟ್ಟಿಲ್ಲ ಅಂತ ಹತ್ತಾರು ಜೂನಿಯರ್ ಕಲಾವಿದರು ಕಾಂತಾರ ಸಿನಿಮಾ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ನೂರಾರು ಕೋಟಿ ಬಜೆಟ್ನ ಸಿನಿಮಾ, ದೊಡ್ಡ ದೊಡ್ಡ ಕಲಾವಿದರಿರೋ ಸಿನಿಮಾ, ಆದರೂ ಜೂನಿಯರ್ ಆರ್ಟಿಸ್ಟ್ಗೆ ಸಂಬಳ ಕೊಟ್ಟಿಲ್ವಾ ಅನ್ನೋದು ದೊಡ್ಡ ವಿವಾದ ಆಗಿತ್ತು. ಆಮೇಲೆ ಅಸಲಿ ವಿಷಯವೇ ಬೇರೆಯಾಗಿತ್ತು ಬಿಡಿ. ಸಿನಿಮಾ ತಂಡದವರು ಸರಿಯಾದ ಟೈಮ್ಗೆ ಪೇಮೆಂಟ್ ಮಾಡಾಗಿತ್ತು. ಆದರೆ ಮಧ್ಯವರ್ತಿಯ ಕಳ್ಳಾಟದಿಂದ ಇಷ್ಟೆಲ್ಲ ಸಮಸ್ಯೆ ಆಗಿದೆ ಅನ್ನೋದು ಗೊತ್ತಾಗಿತ್ತು. ಆತ್ಮೀಯರೇ, ಇದು ಮುಗೀತು ಅನ್ನೋ ಹೊತ್ತಲ್ಲೇ ಮತ್ತೊಂದು ವಿಘ್ನ ಎದುರಾಗಿತ್ತು. ಕೆಲ ತಿಂಗಳ ಹಿಂದೆ ಉಡುಪಿಯ ಜಡ್ಕಲ್ ಬಳಿ ಕಾಂತಾರ ಸಿನಿಮಾದ ಕಲಾವಿದರು ಹೋಗ್ತಾ ಇದ್ದ ಮಿನಿ ಬಸ್ ಪಲ್ಟಿ ಹೊಡೆದಿತ್ತು. ಬಸ್ ಬಿದ್ದ ರಭಸಕ್ಕೆ 20ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಆದರೆ ಅದರಲ್ಲಿ 6ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ರು ಅನ್ನೋ ಸುದ್ದಿ ಹಬ್ಬಿತ್ತು. ಇದೆಲ್ಲದರ ಮಧ್ಯೆ ಈಗ ರಿಷಬ್ ಶೆಟ್ಟಿಯ ಸಂಸಾರಕ್ಕೂ ಕಂಟಕ ಶುರುವಾಗಿದೆ. ಬರೀ ಸಿನಿಮಾಗೆ ಮಾತ್ರ ಅಲ್ಲ, ರಿಷಬ್ ಶೆಟ್ಟಿ ಸಂಸಾರದ ಮೇಲೂ ಶತ್ರುಗಳು ಕಣ್ಣಿಟ್ಟಿದ್ದಾರಂತೆ. ಹೀಗಾಗಿಯೇ ಪಂಜುರ್ಲಿ ದೈವ ಎಚ್ಚರಿಕೆ ನೀಡಿರೋದು. ಇನ್ನೈದು ತಿಂಗಳಲ್ಲಿ ಎಲ್ಲವನ್ನ ಸರಿ ಮಾಡಿಕೊಡ್ತೀನಿ ಅಂತ ಅಭಯ ನೀಡಿರೋದು. ಆತ್ಮೀಯರೇ, ಎಲ್ಲ ಅಂದ್ಕೊಂಡಂತೆ ಆದರೆ ಇದೇ ಅಕ್ಟೋಬರ್ನಲ್ಲಿ ಕಾಂತಾರ ಚಾಪ್ಟರ್ 1 ವರ್ಲ್ಡ್ ವೈಡ್ ಬಿಡುಗಡೆಯಾಗಲಿದೆ. 3 ವರ್ಷದ ಹಿಂದೆ ಕಾಂತಾರ ಸಿನಿಮಾವನ್ನ ಕಣ್ತುಂಬಿಕೊಂಡಿದ್ದ ಸಿನಿ ಪ್ರೇಕ್ಷಕರು ಕಾಂತಾರ ಚಾಪ್ಟರ್ 1 ನೋಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.